ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಿಂಪಲಾಗಿ ಕೊಬ್ಬರಿ ಚಟ್ನಿ ಪುಡಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಾಕು. ಒಂದು ಕಾಲು ಕಪ್ಪಷ್ಟು ಜೀರಿಗೆ, ಅದು ಕೆಂಪಗಾಗೋ ತನಕ ಹುರ್ಕೊಳ್ಳಿ. ಹಾಗೆ ಒಂದು ಕಪ್ಪಷ್ಟು ಕಡಲೆಬೇಳೆ, ಒಂದು ಕಪ್ಪಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕಡಲೆಬೇಳೆ ಸಮ ಪ್ರಮಾಣದಲ್ಲಿ ಇರಲಿ. ಯಾವುದನ್ನು ನೀವು ಜಾಸ್ತಿ ಕಪ್ಪಗೆ ಮಾಡೋಕ್ಕೆ ಹೋಗಬೇಡಿ. ಸಣ್ಣುರಿಯಲ್ಲೇ ನೀವು ಹುರ್ಕೋಬೇಕು, ಹಸಿ ಹೋಗಬೇಕು, ಹಾಗೆ ಫ್ರೈ ಆಗಬೇಕು. ಸೊ ಉದ್ದಿನಬೇಳೆನೂ ಸಹ ಒಂದು ಕಪ್ಪಷ್ಟು ತಗೊಂಡಿರೋ ಅಂಥದ್ದು. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪು, ಸಣ್ಣ ಗಾತ್ರದಲ್ಲಿ ಹುಣಸೆ ಹಣ್ಣು, ಹಾಗೆ ಕೊಬ್ಬರಿ ನಾಲ್ಕು ಕಪ್ಪಷ್ಟು ತುರ್ಕೊಂಡಿದ್ದೀನಿ. ಹಾಗೆ ಕಾಲು ಕಪ್ಪಷ್ಟು ಕಡಲೆಕಾಯಿ ಬೀಜ ಫ್ಲೇವರ್ಗೋಸ್ಕರ ಬೇಕಿದ್ದರೆ ಹಾಕೋಬಹುದು. ಹಾಗೆ ಎರಡು ದೊಡ್ಡ ಸೈಜು ಬೆಳ್ಳುಳ್ಳಿ, ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ, ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ. ನಾನು ತೋರಿಸಿದ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಸಣ್ಣ ಉರಿಯಲ್ಲಿ ನೀವು ಹುರ್ಕೋಬೇಕಾಗತ್ತೆ, ಯಾವುದೇ ರೀತಿ ಸೀಸದ ಹಾಗೆ. ಇದಿಷ್ಟನ್ನು ಹುರ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಆರೋದಕ್ಕೆ ಬಿಟ್ಬಿಡಿ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೈಸಾಗಿ ಇದನ್ನು ಪುಡಿ ಮಾಡ್ಕೋಬಹುದು ನಿಮ್ಮ ಅನುಗುಣಕ್ಕೆ ತಕ್ಕಂಗೆ. ನಾನಿಲ್ಲಿ ಸ್ವಲ್ಪ ತರಿಯಾಗಿ ಪುಡಿ ಮಾಡಿದ್ದೀನಿ, ಯಾಕಂದರೆ ಚಪಾತಿಗಾಗಿರಬಹುದು, ದೋಸೆಗಳ ಮೇಲೆ ಹಾಕೋದಕ್ಕಾಗಿರಬಹುದು, ಬಿಸಿ ಬಿಸಿ ಅನ್ನಕ್ಕೆ ಈ ಚ ಚಳಿ ಟೈಮಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಅಥವಾ ಎಣ್ಣೆ ಹಾಕಿ, ಹುಚ್ಚೆಳ್ಳೆಣ್ಣೆ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ಯಾವುದೇ ರೀತಿ ಸಾಂಬಾರು ಬೇಡ. ಈ ರೀತಿ ಈ ಒಂದು ಕೆಂಪಗಾಗೋ ತನಕ ಹುರ್ಕೊಂಡು ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಳ್ಳಿ. ಸೊ ಬ್ಯಾಡಿಗೆ ಜಾಸ್ತಿ ಹಾಕಿರೋದ್ರಿಂದ ಕಲರು ಎಷ್ಟು ನ್ಯಾಚುರಲಾಗಿ ಬಂದಿದೆ ಅಲ್ವಾ. ಚಟ್ನಿ ಪುಡಿ ರೆಡಿ ಆಗುತ್ತೆ ಸಿಂಪಲ್ಲಾಗಿ. Thank you.